ಪ್ರಿಯ ವೀಕ್ಷಕರೇ, ಇಂದು ಒಂದು ಸತ್ಯ ಸಂಗತಿಯನ್ನ ನಿಮ್ಮ ಮುಂದೆ ತರುತ್ತಿದ್ದೇವೆ. ಒಂದು ವಿಸ್ಮಯ ಸತ್ಯವನ್ನ ಬಿತ್ತರಿಸುವ ಒಂದು ಸಣ್ಣ ಪ್ರಯತ್ನ. ಇದನ್ನ ಕೊನೆಯವರೆಗೆ ನೋಡಿ ತಮಗೇ ತಿಳಿಯುತ್ತದೆ. ಮನುಷ್ಯನು ಮರಣ ಹೊಂದುವವರೆಗೂ ಸಮಸ್ಯೆ ತಪ್ಪಿದ್ದಲ್ಲ. ಈ ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವುದೆಲ್ಲ ಸತ್ಯವಲ್ಲ. ನಾವು ನಿಮಗೆ ಹೇಳಲು ಹೊರಟಿರುವ ಒಂದು ಸತ್ಯ ಸಂಗತಿ ಏನೆಂದರೆ, ನಮ್ಮ ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಲು ನೂರೆಂಟು ಬಗೆಯ ಪ್ರಯತ್ನ ಪಡುತ್ತೇವೆ. ಆರೋಗ್ಯದ ಬಗ್ಗೆ, ಮನೆಯ ಸಮಸ್ಯೆಯ ಬಗ್ಗೆ, ನಮ್ಮ ವೈಯಕ್ತಿಕ ಯಾವುದೋ ಒಂದು ಸಮಸ್ಯೆ, ಈ ಒಂದು ಜಾಗದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬಹುದು. ಈ ವಿಜ್ಞಾನ ಯುಗದಲ್ಲಿ ದೇವರನ್ನ ನಂಬುವುದು ಅತಿ ವಿರಳ. ಈ ಸ್ಥಳದಲ್ಲಿ ದೇವರನ್ನ ನಂಬದೇ ಇರುವಂತಹ ವ್ಯಕ್ತಿ ನಾಸ್ತಿಕನು ಬಂದರೆ ಸತ್ಯವನ್ನ ಅರಿತು ತನ್ನ ಮನೆಗೆ ತೆರಳಬೇಕು. ಅದು ಸಹ ಕೇವಲ ಅಂಗಾರ ಬೂದಿಯಿಂದ ಸಾಧ್ಯ. ನಂಬಲು ಸಾಧ್ಯವಿಲ್ಲದ ಕೆಲವು ಸತ್ಯ ಸಂಗತಿಗಳನ್ನ ವಿವರಿಸುತ್ತೇವೆ ನೋಡಿ. ಏಕೆಂದರೆ ಈ ಸ್ಥಳಕ್ಕೆ ಮೂಗನು ಕೂಡ ಬಂದರೆ ಮಾತನಾಡುತ್ತಾನೆ. ಆರೋಗ್ಯದಿಂದ ನರಳಾಡುವವರು ಎಷ್ಟು ಜನ ಈಗ ಆರೋಗ್ಯದಿಂದ ಜೀವನ ನಡೆಸುತ್ತಿದ್ದಾರೆ. ಮಕ್ಕಳಿಲ್ಲದವರಿಗೆ ಈ ಸ್ಥಳದ ಬೂದಿಯಿಂದಲೇ ಮಕ್ಕಳ ಭಾಗ್ಯ ಆಗಿದೆ. ಕೋರ್ಟು ಕಚೇರಿ ಸಮಸ್ಯೆಗಳಿಂದ ಮುಕ್ತಿ ಹೊಂದಿರುವವರು ಪ್ರತಿ ಗುರುವಾರ ಮತ್ತು ರವಿವಾರ ಇಲ್ಲಿ ಬರುತ್ತಾರೆ. ಅಯ್ಯೋ, ಇದೇನು ಹೇಳುತ್ತಿದ್ದಾರೆ, ಮಾಟ ಮಂತ್ರದ ವಿಷಯ ಎಂದುಕೊಳ್ಳಬೇಡಿ. ಇಲ್ಲಿ ಯಾವ ಮಾಟವೂ ಇಲ್ಲ, ಯಾವ ಮಂತ್ರವೂ ಇಲ್ಲ, ಯಾವ ತಂತ್ರವೂ ಕೂಡ ಇಲ್ಲ. ಕೇವಲ ನಂಬಿಕೆ ಮತ್ತು ಭಕ್ತಿ ಅಷ್ಟೇ. ಇಲ್ಲಿ ದುಡ್ಡು ಕೊಡಬೇಕಾಗಿಲ್ಲ. ಆದರೆ ಇಲ್ಲಿ ಗದ್ದಿಗೆ ಮೇಲೆ ಇರುವ ಅಜ್ಜನವರು ಈ ಊರಿನಿಂದ ಬಂದಂತಹ ವ್ಯಕ್ತಿಗೆ ಇಲ್ಲಿ ಬಾ ಅಂತ ಹೇಳಿ ಅವರೇ ನೇರವಾಗಿ ಕರೆಯುತ್ತಾರೆ. ಈ ಸ್ಥಳಕ್ಕೆ ಬಂದು ನಂಬಿಕೆಟ್ಟವರಿಲ್ಲ. ಆದರೆ ಲಾಲಸಾಬ್ ವಲಿ ಫಕೀರಸ್ವಾಮಿ ಅವರಿಗೆ ಆದೇಶ ಕೊಡ್ತಾರಂತೆ. ನೇರ ನುಡಿಯ ಅಜ್ಜ. ಈ ಸ್ಥಳಕ್ಕೆ ಬಂದು ತಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡವರು ಏನು ಹೇಳುತ್ತಾರೆ ನೋಡೋಣ ಬನ್ನಿ. ಇದು ಸತ್ಯವೋ ಅಥವಾ ಸುಳ್ಳೋ ನೀವೇ ಒಂದು ಸಲ ಪರೀಕ್ಷೆ ಮಾಡಬಹುದಲ್ಲವೇ? ಈ ಸ್ಥಳವಾದರೂ ಇರುವುದಾದರೂ ಎಲ್ಲಿ ಅಂತೀರಾ? ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ದೂಪದಾಳ ಗ್ರಾಮ ಗೋಕಾಕ್ ಫಾಲ್ಸ್ನಿಂದ ಕೇವಲ ಒಂದು ಕಿಲೋಮೀಟರ್ ಅಂತರ ಹಾಗೂ ಘಟಪ್ರಭಾದಿಂದ ಮೂರು ಕಿಲೋಮೀಟರ್ದಲ್ಲಿ ಶ್ರೀ ದೊಡ್ಡ ಗುರು ಲಾಲಸಾಬ್ ವಲಿ ಫಕೀರ ಸ್ವಾಮಿ ದರ್ಗಾ ದೂಪದಾಳ್. ಸತ್ಯದ ಧ್ವನಿ ಪ್ರತಿಕ್ಷಣವು ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Gokak.
ಬೂದಿ ತಿಂದ ನಮಗೆಲ್ಲ ಬೂದಿನ ನಂಬಿಕೆ ನಾವು ಎಲ್ಲ ಅಜ್ಜನಿಂದ ನಮಗೆಲ್ಲ ಆಗ್ತದೆ.
ಹ್ಞೂ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಶಾಂತವ್ವ ಬಸಪ್ಪ ನಾಯ್ಕರ್.
ಅವರು ಮತ್ತು ಬದ್ಲಾಗಿರವ ಚೀಟಿ ಮಾಡಕ ಮಂತ್ರ ಮಾಡಕ ಅಂತ ಹೇಳಿಲ್ಲ. ದುಡಿಮಿ ದೊಡ್ಡಪ್ಪ ಕಾಯೋ ದೊಡ್ಡವ ಕಾಪಾಡ್ತಾನಪ್ಪ, ಏನ್ ಕೈ ಬಿಡುದಿಲ್ಲ.
ಕೇಳಿದ್ರೆ ಕೇಳಿದ್ರೆ ಯಾರಿಗೂ ಇಲ್ಲ ನಿಮ್ಗೆ ಎಷ್ಟು ದಿನ ಸಾಧ್ಯ ಐತೆ ಕೈಲಲ್ಲಿ ಸಾಧ್ಯ ಇಲ್ಲ.
ಈಗ ನಿಮ್ಮ ಅಜ್ಜ ಹೇಳೋದಲ್ಲ, ಅದು ಸತ್ಯ ಆಯ್ತು.
ಹಾಂ ಸರಿ.
ಈಗ ನಾಲ್ಕು ವಾರದಿಂದ ಬಂದು ಇಲ್ಲಿ ಕುಂತ್ ಕೇಳಾಕತ್ತಿ, ನಿಮ್ಮ ಅಜ್ಜ ಖರೆ ಹೇಳ್ಯಾನೋ ಸುಳ್ಳು ಹೇಳ್ಯಾನೋ ಅದನ್ನ ನಾ ಕೇಳ್ಬೇಕು.
ಕರೆ.
ನೀನು ನೀನು ಹಿಡಿಯೋದ ಬರ್ತೀನಿ ನೋಡು.
ಎಲ್ಲ ಕರೆ.
ಈ ನೋಜಿಗೆ ಚಳಿ ಚಾಲು ನಾ ಹೊಡೆದ ಹೇಳ್ತಾನೆ. ಈಗ ಅವ್ರ ಮುಂದೆ ಹೇಳ್ತಾನೆ, ಅವ್ರು ಮಾಡೋದು ಮಾಡ್ಲಿ, ಅವ್ರ ಪಾಲಿಗೆ ಅವ್ರು ಇರ್ಲಿ, ನಿಮ್ಮ ಪಾಲಿಗೆ ನೀ ಇರ್ಲಿ. ನನ್ನ ಸಹಕಾರದಿಂದ ಯಾರಿಗೆ ಅನುಮತಿ ಕೊಟ್ಟಿರೋದಿಲ್ಲ. ಏಪ್ಪ ಅಲ್ಲಿ ಹೂವ ತೆಂಗಿನಕಾಯಿ ಎಲ್ಲ ಹಾಕೋದೆಲ್ಲ ತೋರಿಸ್ರಿ ಅವ್ರಿಗೆ, ಏನ್ ತೋರಿಸಿಲ್ಲ ಕೊಡೋಲ್ಲ.
ನಮ್ದ ಸಾರಾಪುರ್ ರೀ, ಇರೋದ ಬೆಳಗಾವ್ ಇರ ಬೆಳಗಾವ್ದಾಗ ಇರ್ತೇವ್ರಿ.
ಹಾಂ ರೀ.
ಇಲ್ಲಿ ಬರಾಕತ್ತಂದ ನಾಲ್ಕೈದು ವರ್ಷ ಐತ್ರಿ ನಾವ್ ಬರಾಕತ್ತ.
ಇಲ್ಲಿ ಬಂದಾಗಿಂದ ತಮ್ಮ ಅನುಭವಗಳು ರೀ?
ಇಲ್ಲಿ ಬಂದಾಯಿಂದ ಭಾಳ ಇದನ್ನಾಗೈತ್ರಿ. ನಮ್ಮ ನಮ್ಮ ಇಲ್ಲಿ ಪ್ರಾಣನ ಉಳ್ದಾವ ಅನ್ನ ಅಂದ್ರೂನು ತಪ್ಪಿಲ್ರಿ.
ಹ್ಞೂ.
ಭಾಳ ಅಂದ್ರ ಭಾಳ ಹೆಲ್ಪ್ ಆಗೈತ್ರಿ. ಇಲ್ಲಿಂದ ಬಂದಾಯಿಂದ ನಮಗ ಭಾಳ ಹೆಂಗಂದ್ರಿ ಒಂದು ಜೀವನಾನ ಕಟ್ಕೊಂಡಂಗ ಆಗೈತ್ರಿ ಇಲ್ಲಿ ಬಂದಾಯಿಂದ ರೀ.
ಹ್ಞೂ.
ಇನ್ ಏನ್ ಹೇಳೋ ತಗೊಂಬಂದ್ ಇಲ್ಲಿ ಕರ್ಕೊಂಡ್ ಬಂದಾಗ್ರಿ ನಮ್ಮ ಮನೆಯವ್ರಿ ಒಂದ್ ಪ ಒಂದ್ ಒಂದ್ ಹನಿ ರಕ್ತ ಹಾಕಲ್ದಂಗ ನಮ್ಮ ಮನೆ ನಮ್ಮ ಮನೆಯವ್ರನ್ನ ಬದುಕಿಸ್ಕೊಟ್ಟಾರ್ರಿ ನಾ ಈ ಅಜ್ಜಾರ.
ಹೌದ್ರಿ.
ಹಾ ರೀ, ಅದ್ರಿಂದ ನಾವ್ ಇಲ್ಲಿಗೆ ಇನ್ನಾದ್ರೂನು ನಾವ್ ಅದನ್ನ ನಡ್ಕೋತ ಬಂದೇವ್ರಿ. ಹಂಗ ಸತ್ಯ ಐತ್ರಿ.
ಹ್ಞೂ.
ಇನ್ನಾದ್ರೂ ಅಷ್ಟ್ ಸತ್ಯವಂತರ್ಲಿನ ನಾ ಹೊಂಟೈತ್ರಿ ಅದ ದೇವ್ರು.
ಓಕೆ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಹಾ, ಲಕ್ಷ್ಮೀ ಲಕ್ಷ್ಮೀ ಸಂತೋಷ್ ಕಂಬಾರ್ ಅಂತೇಳ್ರಿ.
ತಮ್ಮ ಹೆಸರು? ಓಕೆ ಓಕೆ ಯಾವ ರೀ?
ಧರ್ಮಟ್ಟಿ ರೀ.
ಧರ್ಮಟ್ಟಿ ರೀ.
ಹಾಂ ರೀ.
ಆ, ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿರ್ತಾವ್ರಿ?
ನಾವ್ ಇಲ್ಲಿ ಬರಾಕತ್ತ ಮೂರು ವರ್ಷ ಮ್ಯಾಗ ಆತ್ರಿ. ಮಕ್ಕಳ ಸಮ ನಮಗೆ ಮಕ್ಳು ಆಗಿರ್ಕಿಲ್ರಿ ಒಟ್ಟ ರೀ.
ಹ್ಞೂ, ತಮ್ಮ ಸಮ್ ತಮ್ಮ ಸಮಸ್ಯೆ ಏನೈತೆ ರೀ? ಎಷ್ಟು ವರ್ಷದಿಂದ ರೀ?
ಒಂಬ ಮದುವೆ ಆಗಿಸಿಂದ ಒಂಬತ್ತು ವರ್ಷ ಆಗೈತ್ರಿ.
ಹಾಂ ರೀ.
ಮಕ್ಳು ಒಟ್ಟ ಆಗಿರ್ಕಿಲ್ರಿ. ಎಲ್ಲಾ ಕಡೆ ದವಾಖಾನಿ ಎಲ್ಲ ತೋರ್ಸಿದ್ರು, ಎಲ್ಲ ದೇವ್ರ ದೇನ್ರ ಎಲ್ಲ ಆಗಿತ್ರಿ. ಇಲ್ಲಿ ಅಂಗನವಾಡಿ ಬರ್ತಾರೆ ಮೇಡಮ್ಗೋರೆ, ಅವ್ರು ಹೇಳಿ ನಮಗೆ ರೀ, ಹಿಂಗೆ ಇಲ್ಲಿ ಹೋದ್ರ ಮಕ್ಳು ಆಕ್ಕವ್ ನಿಮ್ಗೆ ಬರ್ರಿ ಅಂತಂದ್ರೆ ಬಂದೇವ್ರಿ.
ಹ್ಞೂ. ಹ್ಞೂ.
ಇಲ್ಲಿ ದುಡ್ಕೊಂಡೇವ್ರಿ.
ಹ್ಞೂ.
ಒಂದು ಆರು ತಿಂಗ್ಳು ದುಡ್ಕೊಂಡೆ. ಆರು ತಿಂಗ್ಳು ಮಾತ್ರ ನಮಗೆ ಮಕ್ಳು ಆದದ್ದು. ಅಂದ್ರೆ ಮೊಹರಂಕ್ ಮಕ್ಳು ಮೊಹರಂದಾಗ ಅವ್ರು ಉಡಿ ತುಂಬುತ್ನಾಗ ಅಜ್ಜಾರ ಅದ್ರಿ. ಅವಾಗ ನಮಗೆ ಗದಿಗೆ ಆತ್ರಿ.
ಹ್ಞೂ.
ಹಿಂಗೆ ಮತ್ತು ಮಕ್ಳು ಬೇಕಾಗ್ಯಾರ ಅಜ್ಜಾರಿ ಅಂತನ್ರಿ. ಅಂದ್ರೆ ನೀ ಪ ಮಕ್ಳು ಆಕ್ಕವು ಮತ್ತು ತಿದಿ ಬಿದ್ದಿದ್ದು ಹಾವ ಬಡ್ದೀನಿ ರೀ ನಾ ನಾಗರ ಹಾವ ರೀ.
ಹ್ಞೂ. ಹ್ಞೂ.
ಆ ಮೂರ್ತಿ ಮಾಡ್ಸಿಡಪ್ಪ ನಿಂಗೆ ಮಕ್ಳು ಆಕ್ಕವು ಅಂತಂದ್ರೆ ಒಂದು ಬಾಯಿ.
ಹ್ಞೂ.
ಹದಿನೈದು ವರ್ಷ ಚಾಲೂ ಆದ.
ಹ್ಞೂ.
ಬ್ಯಾರೆ ಅಂದ್ ಮತ್ತೆ ಎತ್ಕೊಳ್ ತೊಗೊಂಬಂದ್ರಿ ನಾ.
ಹ್ಞೂ.
ಎತ್ಕೊಳ್ ತೊಗೊಂಬರಂದು ಅದೇನಾತ್ರಿ, ತೊಗೊಂಬಂದು ಹದಿನೈದು ದಿವ್ಸನಾಗ ಎತ್ತಿಗೆ ಕ್ಯಾನ್ಸರ್ ಆತು. ಇಡೀ ಎಲ್ಲ ಡಾಕ್ಟ್ರುಗಳು ಎಲ್ಲ ಕರಿ ಕಳಿಸಿ ನೋಡಿಸಿದ್ರು ನಾವು. ಅದು ಟಾಗ್ಲಿ ಕಮ್ಮಿ ಆಗದಲ್ಲ, ಎತ್ತ ಮಾರನಕತ್ತ. ಎತ್ತ ಮಾರನ್ಗುಡಿಗೆ ನಾವೇನೊಂದು ಏನು ಅಜ್ಜನ ಬೂದಿ ಮ್ಯಾಗ ಏನು ಆಕೈತೆ ಆಕೈತೆ. ನಾವು ಇಲ್ಲಿ ಬಂದ್ರು, ನಾವು ಬಂದು ಅಲ್ಲಿ ಗಾಡಿ ಹಚ್ಚಾತಿದ್ರು, ಒದಿರಿದ್ರಿ. ಒದಿರಿದ್ ಏನಂದ, ಇಲ್ಪ ಎತ್ಕೊಳ್ದವ ಬಂದ ನಾವು ತಗೋತ ಎತ್ತ ಕಾಯ್ತೀನಪ್ಪ ಅಂತ ಕರಿ ಕಳಿಸಿದ್ರು ನಾವು.
ತಾನ ಹೇಳಿದ್ರಿ, ನಾವೇನೇನು ಹೇಳಿಲ್ಲಪ್ಪ. ನೋಡಪ್ಪ, ಡಾಕ್ಟ್ರುಗಳೆಲ್ಲ ಮೀರ್ಯಾರ, ಅದಕ್ಕೆ ಎತ್ತ ಮಾರಪ್ಪ ಅನ್ನಕತ್ತಿ. ಇಲ್ಲಪ್ಪ, ನಾನು ಹಣ್ಣ ಪ್ರಸಾದ ಮ್ಯಾಗ ನಂಬಿಕೆ ಇತ್ತು. ಆ ನಂಬಿಕೆ ಕಾರಣ ಆರಾಮ್ ಮಾಡ್ತಾನೆ ರೀ ಹಣ್ಣ ಪ್ರಸಾದ ಮ್ಯಾಗ ಅಜ್ಜಾಗ ಅನ್ನೋ. ಆದ್ರೆ ಆತ್ಪ ನೀವು ನಂಬಿಕೆ ಇಟ್ರೆ ಕಾಯ್ತನಪ್ಪ ಅಂದ. ಒಂದು ಏಳು ದಿವ್ಸ ದುಡ್ಕಿ ಏನ ನಮ್ಮ ತಂಗಿ ಅದ ಬೆವ್ವ ಭಂಡಾರ ನಂದು ಹಣ್ಣ ಪ್ರಸಾದ ಹಾಕು, ಏಳು ದಿವಸ ಮೂಕ್ಲಿ.
ಅಡ್ಯಾಡ್ತಿದ್ವು ರೀ ನಾವು ಕಲ್ಲು ಉಕ್ಕೋತ. ಇಲ್ಲಿ ಬಂದ ಕೂಡ ನಮಗ್ ಕಡಿಮೆ ಆಗೈತ್ರಿ. ನಡ್ಬರ್ಕ್ ಕಣ್ಣು ಇದು ಕಾಣತಿದ್ದು ರೀ. ಈಗ ಒಂದ್ ಸ್ವಲ್ಪ ಮತ್ತೆ ಜಾಸ್ತಿ ಕಾಣತಾವ್ರಿ ಇಲ್ಲಿ ಅಜ್ಜಾರ್ ತೆಕ್ ಬರೋಣ ರೀ.
ಅಂದ್ರೆ ನೀವು ಪೈಲ ಮಾತಂದ್ರಲ್ಲ, ಕಲ್ಲು ಹೋಗ್ಕೋ ತಿರುಗಾಡ್ತಿರ ತಂದಿರಲ್ಲ ರೀ?
ಹಾ, ತಲಿ ಕೆಟ್ಟಂಗ ಆಗೈತ್ರಿ ನಮಗ. ಹುಡುಗಿನ ಕರ್ಕೊಂಡ ಮಳ್ಯಾಗ ಹಿಂಗ ಅಡ್ಡಾಡ್ತೀನ್ರಿ ಊರಾಗ.
ಹ್ಞೂ
ಇಲ್ಲಿ ಅಜ್ಜಾರ್ ತೆಕ್ ಬಂದಾಗಿಂದ ಮತ್ ನಾ ಹುಷಾರಾದೀನ್ರಿ.
ಹ್ಞೂ ಇಲ್ಲಿ ಬಾ ಅಂತ ಯಾರು ಹೇಳಿದ್ರು?
ಹಾ, ಹೇಳಿರ್ ನಮ್ಮ ಊರಾಗ ಒಬ್ರ ಅಣ್ಣ ಹೇಳಿರ್ರಿ.
ಹ್ಞೂ
ನನ್ ಧಾರವಾಡ ಆಸ್ಪತ್ರೆಗ್ ಬಿಟ್ಟು ಬರಾಕ್ ಸಜ್ಜಾಗಿರ್ ನಮ್ಮ ಅಣ್ಣ ನಮ್ಮ ಅವ್ವಾರಿ.
ಹ್ಞೂ
ಮರದನ ಹರ್ಯಾಗ ಹೋಗುನು ತಂದಿರ್ರಿ. ಮತ್ತ ಈ ಒಬ್ಬ ಅಣ್ಣ ಬಂದ, ಇಲ್ಲ ಹಿಂಗ್ ದೇವ್ರ ಚಲೋ ಐತಿ ಅನ್ನಾನ ಇಲ್ಲಿ ಕರ್ಕೊಂಡ್ ಬಂದರ್ರಿ. ಆಗಿಂದ ಚಲೋ ಆತ್ರಿ. ಮತ್ ನಡು ಕಣ್ ಹೋದುರ್ ನಾನು.
ಹ್ಞೂ
ಈಗ ಮತ್ತ ಅಷ್ಟ ಇಲ್ಲಿ ಅಜ್ಜಾರಿಗ್ ಬರಾಕತ್ತಾಗಿಂದ ಮತ್ ಕಾಣತಾವ್ರಿ.
ಕನ್ಕನ ಅದಾವ್ರಿ.
ಹ್ಞೂ.
ಹ್ಞೂ ತಮ್ದು ಯಾವ್ರಿ?
ನಿಂಗಾಪುರ್ ರೀ, ಗೋಕಾಕ್ ತಾಲೂಕ್.
ಗೋಕಾಕ್ ತಾಲೂಕು.
ಹ್ಞೂ, ಶೈಲಾರ.
ಏನು ತಮ್ಮ ಹೆಸರು ರೀ? ಹಾಂ, ಯಾವ್ರು ತಮ್ಮದು ರೀ?
ನಾವು ದುಬ್ದಾಡ್ರಿ ಇಲ್ಲಿ.
ದುಪ್ಲಾರ್. ಹ್ಞೂ ಇಲ್ಲಿ ಈ ದರ್ಗಾದ ವೈಶಿಷ್ಟ್ಯ ಬಗ್ಗೆ ಏನು ಹೇಳ್ತಿರ್ತಾವ?
ಏನಿಲ್ರಿ, ನಮ್ಮದು ಏನು ಕಷ್ಟ ಅದಾವ್ರಲ್ಲ, ಕಷ್ಟ ಪರಿಹಾರ ಆಗ್ತಾವ್ರಿ.
ಇಲ್ಲಿಂದ ರೀ.
ಹ್ಞೂ.
ಅಂದ್ರೆ ತ- ತಮ್ಮ ಕಷ್ಟನ ಅಜ್ಜಾರ ಮುಂದೆ ತಾವೇ ಹೇಳ್ಕೊತೀರ ಅಥವಾ ಅಜ್ಜಾರ ನಿಮ್ಗೆ ಹೇಳ್ತಾರ್ರಿ?
ಅಜ್ಜಾರ ನಮ್ಮ ಕಷ್ಟದಿಂದ ನಾವು ಇಲ್ಲಿ ಬೇಡ್ಕೊಂಡಿವ್ರಿ, ಕಷ್ಟ ಪರಿಹಾರ ಮಾಡಂದ್ರ ಅಜ್ಜಾರ್ ತಾನ ನಮ್ಗೆ ಏನಿದೆ ಅದು ಹೇಳೇ ಬಿಡ್ತಾರೆ.
ಹ್ಞೂ ಹ್ಞೂ
ಹಿಂಗೆ ಈ ಹಾದಿಗೆ ಹೋದ್ರೆ ಈ ಹಾದಿಗೆ ಆಯ್ತಿ, ಇದು ಮಾಡ್ಕೋರಿ. ಬೋರ್ ಪಾಯಿಂಟ್ ತೆಗಿಬೇಕಾದ್ರೂ ಅವ್ರಿಗೆ ಅಲ್ಲಿ ಸೋದ್ ಮುಟ್ಟಿರ್ತೈತ್ರಿ.
ಹ್ಞೂ ಹ್ಞೂ
ನಾವು ಬೇಡ್ಕೊಂಡೀವಿ ಅಂದ್ರೆ ಅವ್ರು ಆಟೋಮೆಟಿಕ್ ಅವ್ರವ್ರ ತಿಳ್ಕೊಂಡು ಅವ್ರ ಕರಿತಾರೆ. ನಂಬರ್ ಹಚ್ಚಂಗಿಲ್ಲ, ಏನಿಲ್ಲ. ಅವ್ರ ಮನ್ಸಿಗೆ ಬಂದಾಗ ರೀ, ಅವ್ರ ಪತ್ರ ಬಂದಾಗ ಕರಿತಾರ ಅಂತಾರ್ರಿ ಅವ್ರ ಅಜ್ಜಾರ್. ಹಿಂಗೆಲ್ಲ ಪರಿಹಾರ ಅದಾವ್ರಿ.
ಅಂತಾರ ತಮ್ಮ ಅನುಭವಗಳು ಏನು ಹೇಳ್ತೀರಿ?
ಏನಿಲ್ಲ ರೀ, ನಮಗಂತೂ ಎಲ್ಲ ಚಲೋನ ಆಗೈತೆ ರೀ, ಚಲೋ ನೋಡ್ಕೊಂಡವ್ರಿ. ಅದಕ್ಕಾಗಿ ಎಷ್ಟು ದುಡ್ಕೋತಾರಲ್ಲ ಅಷ್ಟು ಅಜ್ಜ ಒಳ್ಳೇದು ಮಾಡ್ತಾನೆ ರೀ. ಅದಕ್ಕಾಗಿ ನಮ್ಗೆ ಚಲೋ ಆಗೈತನಂತಲೇ ನಾವು ತಪ್ಪಲ್ದ ಗುರುವಾರಕ್ಕೊಮ್ಮೆ ರವಿವಾರಕ್ಕೊಮ್ಮೆ ತಪ್ಪಲ್ದ ಬರ್ತೇವೆ ರೀ.
ಹ್ಞೂ
ಬಂದು ಭೇಟಿ ಕೊಟ್ಟು ಅಜ್ಜನ ಆಶೀರ್ವಾದ ತೊಗೊಂಡು ಹೋಗ್ತೀವಿ.
ಹಾಂ, ಈ ಸರ್ ತಾವು ಯಾವ್ರಿಂದ ಬಂದಿರಿ?
ನಾವು ಗೋವಾದಿಂದ ಬಂದೇವ್ರಿ.
ಗೋವಾ ರೀ.
ಹಾಂ,
ಆ, ಇಲ್ಲಿ ಈ ಸ್ಥಳ ತಮಗೆ ಯಾರು ಹೇಳಿದ್ರು?
ನಮ್ಮ ದೋಸ್ತ್ ಅಂತ ಹೇಳಿದಾರ್ರಿ, ಅವ್ರು ಹೇಳಿದ್ದಾರೆ ನಮಗೆ ಹಿಂಗೆ ಹಿಂಗೆ ಅಂತ.
ಹ್ಞೂ
ಮತ್ತು ಅಲ್ಲಿ ನಾವು ಕೆಲಸ ಮಾಡ್ತೀವಿ ಗೋವಾದಲ್ಲಿ, ನಮಗೂ ಪರಿಸ್ಥಿತಿ ಗಂಭೀರ ಇತ್ತು, ಹಿಂಗೆ ಹಿಂಗೆ ಅಂತ ಹೇಳಿದರು.
ಹ್ಞೂ
ಮತ್ತು ಬಂದ್ವಿ. ಇಲ್ಲಿ ಬಂದಾಗ ನಮಗೂ ಚಲೋ ಅನಿಸಿದೆ. ನಾವು ಸಿರ್ಫ್ ನಾಲ್ಕು ತಿಂಗಳಾತು ಬರಾಕತ್ತು, ನಮಗೆಲ್ಲ ಒಳ್ಳೇದು ಅನ್ಸಾಕತ್ತೈತಿ. ಮತ್ತು ಇಲ್ಲಿದು ನೋಡಿ ಭಾಳ ಚಲೋ ಅನ್ಸೈತಿ ನಮ್ಗೆ. ನಾವೆಲ್ಲ ಪಾಳೆ ಹಚ್ಚೋದು ಬೇಡ, ಏನು ಬೇಡ, ಅವರಾಗಲೇ ನಮ್ಮನ್ನು ಕೂಗಿ ಕರೀತಾರ. ಗೋವಾದವ್ರು ಬಂದಾರ ಕರೀರಿ, ಅವ್ರವ್ರು ಇವ್ರವ್ರು ಅಂತ ಕರೀತಾರ. ಮತ್ತು ಇಲ್ಲಿ ಅನ್ನದಾಸೋಹ, ಬೆಳಗ್ಗೆ ನಾಷ್ಟಾ ನಾವು ಇಡೋದು ಹತ್ತು ಹನ್ನೊಂದು ರೂಪಾಯಿ ಕಾಣಿಕೆಗೆ ಹಾಕ್ತೀವಿ. ಮತ್ತು ಇಷ್ಟೆಲ್ಲ ಪಾಪ ಅವ್ರು ನೋಡ್ತಾರೆ, ಭಾಳ ಚಲೋ ಇದೆ ರೀ, ನಮಗೆ ಭಾಳ ಚಲೋ.
ಅವರ ಕಾಕರ ಹ್ಞೂ ಎಷ್ಟು ವರ್ಷದಿಂದ ಬರ್ತೀರಿ ಇಲ್ಲಿ?
ನಾವ್ ಏಳು ಎಂಟು ವರ್ಷ ಆತ್ರಿ.
ಹ್ಞೂ ಇಲ್ಲಿ ತಾವು ಬಂದು ತಮ್ಮ ಸಮಸ್ಯೆನ ಏನು ಕಮ್ಮಿ ಮಾಡ್ಕೊಂಡಿರಿ?
ನನಗ ಹೆಣ್ಣು ಮಕ್ಳು ಇದ್ರು ಮೂರು, ಅಜ್ಜಾರ ಎರಡು ಗಂಡು ಮಕ್ಳ ಕೊಟ್ರಿ.
ಹ್ಞೂ
ಮತ್ತು ಎಲ್ಲ ಚಲೋ ಆಗೈತ್ರಿ ನಮ್ಗೆ. ಗಾಡಿನೂ ತೊಗೊಂಡ್ರಿ, ಮತ್ತು ನರ ಎಲ್ಲ ಜಬ್ಬಾಗಿದ್ದು ರೀ ನಾನು, ಅದೆಲ್ಲ ಸರಿ ಆಗೈತ್ರಿ.
ಹ್ಞೂ ಅಂದ್ರೆ ಆರೋಗ್ಯ ಸಮಸ್ಯೆ ಐತಿ ನಿಮ್ಗೆ?
ಹಾಂ, ಆರೋಗ್ಯ ಸಮಸ್ಯೆ ಐತ್ರಿ, ಎಲ್ಲ ಸರಿ ಆಗೈತ್ರಿ.
ಹ್ಞೂ ಇವಾಗ ಏನಿಲ್ಲ ರೀ?
ಏನೂ ಇಲ್ರಿ, ಆರಾಮ.
ಹ್ಞೂ ಹ್ಞೂ
ಇಲ್ಲೇ ನಮ್ದೊಂದು ಹೊಲದ ಕೆಲಸ ಇತ್ತು ಸರ್, ಹೊಲದ್ದೊಂದು ನ್ಯಾಯ ಇತ್ತು. ಅದು ಇಲ್ಲಿ ಬಂದ್ಮೇಲೆ ಆರು ತಿಂಗಳದಾಗ ಕ್ಲಿಯರ್ ಆಗತ್ತೆ ಅಂತ ಹೇಳಿದ್ರು ಅಜ್ಜಾರ.
ಹ್ಞೂ
ಅದೆಲ್ಲ ಆರು ಐದು ತಿಂಗಳಿಗೆಲ್ಲ ಕ್ಲಿಯರ್ ಆಯ್ತು ಸರ್ ನಮ್ದು.
ಕ್ಲಿಯರ್ ಆಯ್ತು.
ಹಾಂ
ಹ್ಞೂ ಹ್ಞೂ ಅವತ್ತಿಂದ ಬರ್ತೀರಿ ನೀವು?
ಹಾಂ ಇಲ್ಲ, ಮೊದ್ಲಿಂದನೂ ಬಿಟ್ಟಿಲ್ಲ ಸರ್ ನಾವು.
ಹ್ಞೂ
ಅದು ಸ್ವಲ್ಪ ದಿವಸ ಆದಮೇಲೆ ಕೇಸಿಂದ ಎಲ್ಲ ಇದು ಆತು.
ಹ್ಞೂ
ಅದೆಲ್ಲ ಕ್ಲಿಯರ್ ಆದಮೇಲೆ ಈಗ ಕಂಟಿನ್ಯೂ ಆಗಿ ಬರಾಕತ್ತೀವಿ.
ತಮ್ಮ ಹೆಸರೇನು ರೀ?
ಭೀಮ್ಶೇರಿ ಸರ್.
ಹ್ಞೂ ಯಾವ್ರಿ?
ನಿಮ್ಮ ಗೋಕಾಕ್ ರೀ.
ಗೋಕಾಕ್ ರೀ.
ಹಾಂ ರೀ.
ಹ್ಞೂ ಏನು ಇಲ್ಲಿ ನೀವು ತಾವು ಬಂದ ಸಮಸ್ಯೆನ ಪರಿಹಾರ ಕಂಡುಕೊಂಡ್ರಿ?
ಇಲ್ಲಿ ಸರ ಅಜ್ಜಾರು ಹತ್ರ ಕೂತ್ರ ತಾವಾಗೇ ಹೇಳ್ತಾರೆ ಸರ್, ನಾವಾಗೇ ಹೇಳ್ಬೇಕನ್ನೋದು ಏನಿಲ್ಲ. ಅಂದ್ರೆ ಎಲ್ಲ ಅಲ್ಲಿ ಬಂದ್ರೆ ಒಳ್ಳೇದಾಕೈತಿ ರೀ. ನಾವು ಬರಾಕತ್ ಒಂದು ವರ್ಷ ಆತ್ರಿ ಸರ್.
ತಾವಾಗಿ ಹೇಳ್ತಾರಂದ್ರೆ ರೀ ನೀರಿನ ಪಾಯಿಂಟ್ ಸ್ಟಾರ್ಟ್.
ಹಾಂ, ಮತ್ತು ರೀ ನಾವು ನೀರಿನ ಪಾಯಿಂಟು ಅವರಾಗ ಏನಾರ ಸರ್, ನಾವು ಹಿಂಗೆ ಬೋರ್ ಹಾಕೋರದು ರೀ. ಮತ್ತು ಹಿಂಗೆ ಅಜ್ಜಾರು ಹಿಂಗೆ ಅಂತ ಹೇಳಂತ್ಲೇ ರೀ, ನಾ ಒಂದು ನಿಂಬೆ ಹಣ್ಣ ಪ್ರಸಾದ ಕೊಡ್ತೇವೆ, ಹೋಗಿ ಇಟ್ಟು ಹೊಡಿ, ಇಷ್ಟು ನೀರು ಹಾಕೈತೆ ತಾವಾಗೇ ಹೇರಿ ಸರ್.
ಹ್ಞೂ
ಹಾಂ ರೀ. ಈಗಾದರೂ ಸರ್ ಎರಡೂರಿಂದ ಮೂರು ಇಂಚ್ ನೀರು ಐತ್ರಿ ಸರ್ ಈಗ ಸದ್ಯ ರೀ. ಹಾಂ ರೀ.
ಹ್ಞೂ
ಇಲ್ಲಿ ಬಂದ ಅಜ್ಜರ ಪಾದ ಮುಟ್ಟಿದಿಂದ ರೀ ಎಲ್ಲ ನಮ್ಗೆ ಒಳ್ಳೇದಾಗೈತಿ.
ಈಗ ಅಬೋರ್ಷನ್ ಹೇಳಿರಿ, ಏನ ಮೌಸ್ ಕಟ್ಟಾಗೈತಿ ಮಾಡ್ಬೇಕಂತ ಹೇಳಿರ್ರಿ. ಇಲ್ಲಿ ಅಜ್ಜಾಗ ಬಂದಿವ್ರಿ ನಾವು. ಐದ್ ವಾರ ದುಡುಕಿ ಕೊಡ್ರಿ, ಕಡಿಮೆ ಆಕೈತಿ ಅಂತ ಹೇಳಿದ್ರಿ. ಹೇಳೋಣ ಇಲ್ಲಿ ಐದ್ ವಾರ ಬಂದ್ ದುಡುಕಿ ಕೊಡೋಣ, ನಮ್ಮ ಹುಡುಗಂದ ಆಪರೇಷನ್ ಅಂತ ಏನ್ ಮಾಡೋದಾಗ್ಲಿಲ್ರಿ. ನಿಂಬಿಕಾಯಿ ಪ್ರಸಾದ್ ಮ್ಯಾಗ ಅವಂಗ ಎಲ್ಲಾ ಕಡಿಮೆ ಆಗೈತ್ರಿ.
ಯಾರು ನಿಮ್ಮ ಅಗ್ರಿ?
ಹಾ, ನಮ್ಮ ಮಗಗ್ರಿ.
ಆಪರೇಷನ್ ಮಾಡ್ಬೇಕಂತ ಹೇಳಿದ್ರಿ?
ಹಾ, ಆಪರೇಷನ್ ಮಾಡ್ಬೇಕಂತ ಹೇಳಿರ್ರಿ. ಇಲ್ಲಿ ನಾವ ಅಜ್ಜಾಗ ಒಬ್ರು ದಾರಿ ತೋರ್ಸಿರ್ರಿ, ಇಲ್ಲಿ ಬಂದಿವ್ರಿ. ಇದೇನಿಲ್ವಾ ಆಪರೇಷನ್ ಮಾಡುವಂತದೇನಿಲ್ಲ, ಐದ್ ವಾರ ಬಂದ್ ಹಣ್ಣ್ ತಿನ್ಸ್ಕೊಂಡ್ ಹೋಗು, ಅದ ಇದಕ್ಕಿದ್ದಂಗ ಆಕತಿ, ಏನ್ ಆಪರೇಷನ್ ಮಾಡುವಂಗಿಲ್ಲ ಅಂತ ಹೇಳ್ರಿ. ಅಜ್ಜಾರ್ ಹೇಳ್ದಂಗ ಅನ್ಬಿಟ್ಕ ಐದ್ ವಾರಕ್ಕೆ ಅನ್ಬಿಟ್ಕ ಅವಂಗೆಲ್ಲ ಕರೆಕ್ಟ್ ಆಗಿ ಮತ್ತೊಂದ್ಸಲ ದವಾಖಾನೆ ತೋರ್ಸಾಕ್ ಹೋದಿರಿ ನಾವು. ಎಲ್ಲಾ ಕ್ಲಿಯರ್ ಐತಿ, ನೀವ್ ಏನ್ ಮಾಡ್ರಿ ಅಂತ ಅವ್ರ ನಮ್ ಕ್ವಶನ್ ಕೇಳ್ರಿ. ಹೊಳೆ ಅಜ್ಜಾನಿಂದ ನಮ್ಗೆಲ್ಲ ಚಲೋ ಆಗೈತ್ರಿ. ಮತ್ತ ನಮ್ ತವ್ರ ಮನೆಯವ್ರದ.
ಯಾವ್ರು ತಮ್ಮದ್ರಿ?
ನಮ್ಮದು ಸುತ್ತಗಟ್ರಿ, ಸವತಿ ತಾಲೂಕು ಸುತ್ತಗಟ್ರಿ. ನಾವ್ ಇರೋದು ಬೈಲೊಂಗಲ್ರಿ.
ಹ್ಞೂ ಹ್ಞೂ ಇಲ್ಲಿಂದ ತಮಗೆ ಏನು ಸಮಸ್ಯೆ?
ಯಾರು ಇಲ್ಲ, ಬರೇ ಪ್ರಸಾದ ಲಿಂಬೆಹಣ್ಣು ಇಟ್ಕೋದು.
ಅಂದ್ರೆ ನಿಮ್ಗೆ ಬೆಂಬಲ ಈ ಅಜ್ಜ ಅವರು?
ಅಜ್ಜ ಅವ್ರೊಬ್ರೇ ರೀ ನನ್ನ ಬೆಂಬಲ.
ಹ್ಞೂ ಹ್ಞೂ
ಮೂರ್ ಮಾಡಿದ ಮನಿ ಕಟ್ಟಿನ್ರಿ, ಮತ್ತೊಂದ್ ಮದ್ವಿ ಮನಿ ತಗೊಂಡಿ ಹೆಣ್ಣು ಹುಡುಗಿ ಮದ್ವಿ ಮಾಡೀನ್ರಿ. ಬೆಂಗಳೂರಾಗ ಜಟ್ಟಣ್ಣವ್ರ ಮನಿಗೆ ನನ್ನ ಮಗಳು ಕೊಟ್ಟತ್ರಿ.
ಹ್ಞೂ
ಜಡ್ಜ್ ಇದ್ರಿ, ಕರೋನಾದಾಗ ಸೇರ್ಕೊಂಡ್ರಿ.
ಹ್ಞೂ
ಅವ್ರದ್ದು ಹುಡುಗಿದು ಮಕ್ಳಾಗಿರ್ಕಿಲ್ರಿ, ಆರು ವರ್ಷ ಆತ. ಇಲ್ಲೊಂದ್ ಎರಡ್ ಸಲ ಅಷ್ಟ ಕರ್ಕೊಂಬನ್ರಿ. ಆಕಿಗೆ ಮಕ್ಳಾತ್ರಿ. ಅವ್ರದ್ದು ಎಲ್ಲಾರ್ದು ಮೇಂಟೈನ್ ಮಾಡೀನ್ರಿ, ಮೂರು ಮಕ್ಳದು. ಒಟ್ ಅಜ್ಜನ್ ಪ್ರಸಾದ್ ಒಂದ್ ಸೀಟ್ ಒಂದ್ ನೋಡ್ರಿ. ಇದ್ರದಿಂದ ನಂದು ಏನು ಪ್ರಾಬ್ಲಮ್ ಇಲ್ಲ, ಯಾರೂ ಇಲ್ರಿ. ಹತ್ತು ಪೈಸಾ ಕೊಡೋರು ಇಲ್ಲ. ಹೆಂಗ್ ಬಂತೋ ಹೆಂಗಾತೋ. ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನಿ ಕಟ್ಟೀನ್ರಿ. ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುಗಳು ಮದ್ವಿ ಮಾಡೀನ್ರಿ. ಮತ್ತೊಂದ್ ಹದಿನೈದು ಲಕ್ಷ ಕೊಟ್ಟು ಮನಿ ಹಿಡನ್ರಿ. ನಮ್ಮ ಮನೆಯವ್ರದ್ದು ಎಟ್ಟೆಟ್ ಹೆಂಗ್ ಹೆಂಗ್ ಬಂತೋ, ಅಜ್ಜ ಹೆಂಗ್ ತಂದೋ ಹೆಂಗ್ ಕುಡ್ಸಿದೋ, ಬ್ಯಾಂಕಿಗೆ ಹೋಗೋದು ತಕೊಂಬರು.
ಹ್ಞೂ ಇಲ್ಲಿ ಬಂದು ತಮ್ಮ ಸಮಸ್ಯೆ ಏನು ಬಗೆಹರ್ದೈತ್ರಿ?
ನೌಕರಿ ಬಗ್ಗೆ ಎಲ್ಲ ನಮ್ಮ ಹುಡುಗನ ಸಮಸ್ಯೆ ಎಲ್ಲ ಬ- ಬ- ಬರಬ್ಬರಿ ಆಯ್ತು ನೌಕರಿ ರೀ.
ಯಾರ್ರಿ ನಿಮ್ಮ ಹುಡುಗಂದ್ರಿ?
ನಮ್ಮ ಹುಡುಗಂದ್ರಿ.
ಹ್ಞೂ.
ಅಬಕಾರ ನೌಕರಿ ಅಂದ್ರೆ ಅಬಕಾರ ನೌಕರಿ ಆಗೈತೆ ರೀ.
ಹ್ಞೂ, ನಿಮ್ಮ ಹುಡುಗ ಅಬಕಾರಿ ನೌಕರಿನ ಆಗ್ಬೇಕಂತ ಹೇಳಿದ್ರಿ?
ಹ್ಞೂ ರೀ, ಅಬಕಾರ ನೌಕರಿ ಹಾಕತ್ತ ಹೇಳಿದ್ರಿ ಅಜ್ಜಾರ ರೀ, ಅಬಕಾರನ ಆಗೈತೆ ರೀ.
ಹಾಂ ಹಾಂ ಅಜ್ಜಾರೇ ಹೇಳಿದ್ರು.
ಹಾಂ, ಅಜ್ಜಾರ ಹೇಳಿದ್ರಿ.
ಅಬಕಾರಿ ನೌಕರಿ ಆಗ್ಬೇಕಂತ ಹೇಳಿದ್ರು.
ಹಾಂ, ಅಬಕಾರ ನೌಕರಿ, ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಮಸ್ಯೆ ಮತ್ತು ನಮ್ಮದು ಮೂರು ಕಲ್ ಮುರಿದೇನ್ರಿ ನಾನು. ಅವ ಅದನ್ನ ಅನ್ಸುತ್ತಿಲ್ಲ ಅಂದ್ರೆ ಫಕೀರ್ ಸ್ವಾಮಿ ಅನ್ಸುತ್ತಿಲ್ಲ, ನಾನು ಉಳ್ಸ್ಯಾನ್ರಿ.
ಹ್ಞೂ
ಟ್ರಾಕ್ಟರ್ ನನ್ನ ಮ್ಯಾಲ ಕಲಾಸ ಆಗ್ಬೇಕ್ರಿ, ನಾನು ರೋಡಿಂಗ್ ಗಾಡಿ ರೀ ಅಂತ ಸತ್ತ ಉಳ್ಸ್ಯಾನ್ರಿ.
ಹ್ಞೂ
ಮಕ್ಕಳು ಮತ್ತು ಮಕ್ಕಳ ಫಲ ಸತ್ತ ಕೊಡ್ತಾನ್ರಿ.
ಹ್ಞೂ.
ಅವ್ರು ದುಡ್ಕೋದು ಅವ್ರಿಗೆ ಬಿಟ್ಟಿದ್ರಿ ಅದು.
ನಮಸ್ಕಾರ, ನನ್ನ ಹೆಸರು ಶೋಭಾ ಪಾಟೀಲ್ ಅಂತ. ಇದು ಒಂದು ಮಂದಿರ ಅನ್ನೋದಕ್ಕಿಂತ ಜನರ ಸಮಸ್ಯೆನ ನಿವಾರಣೆ ಮಾಡೋ ಒಂದು ಸ್ಥಾನ ಅಂತ ಹೇಳೋಕೆ ತುಂಬ ಹೆಮ್ಮೆ ಪಡ್ತೀನಿ. ಇಲ್ಲಿ ಜನರು ಯಾರೇ ಕಷ್ಟ ಇದೆ ಅಂತ ಬಂದರೂ ಅವರಿಗೆ ಶೀಘ್ರದಲ್ಲೇ ಪರಿಹಾರ ಸಿಗುತ್ತೆ. ಮತ್ತು ಈ ಈ ಜಾಗದಲ್ಲಿ ಸಬ್ಕಾ ಮಾಲೀಕ್ ಏಕೈ ಅಂತ ಮೇಲ್ ಬೋರ್ಡನೇ ಇದೆ. ಜಾತಿ ಮತ್ತು ಧರ್ಮಗಳ ಇಲ್ಲಿ ಭೇದ ಭಾವ ಇಲ್ಲ, ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ಯಾರು ಎಲ್ಲರೂ ಅಜ್ಜಾರ್ ಇಲ್ಲಿ ಸಮಾನ ರೀತಿಯಲ್ಲೇ ನೋಡ್ತಾರ. ಮತ್ತು ಕಷ್ಟ ಅಂತ ಬಂದವ್ರಿಗೆ ಅಜ್ಜ ಶೀಘ್ರದಲ್ಲೇ ಅದೇ ಕ್ಷಣಕ್ಕೆ, ಅವ್ರು ಕೆಟ್ಟವ್ರು ಇರ್ಲಿ ಒಳ್ಳೆಯವ್ರು ಇರ್ಲಿ, ಆ ಕ್ಷಣಕ್ಕೆ ನೀವು ಎಂಥವ್ರು ಇದ್ರಿ ನಿಮ್ಮ ಮಾರಿ ಮುಂದೆ ಹೇಳ್ತಾರ. ಮತ್ತು.